ನಮ್ಮ ಪಪ್ಪ ಇಷ್ಟೊಂದು ಚೀಪಾಗಿ ಯೋಚನೆ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಪಾಪ ಜಯಮ್ಮಜ್ಜಿ ಹಸುನೇ ಜೀವನ ಅನ್ಕೊಂಡು ಬದುಕ್ತಾ ಇದ್ಲು. ಆ ಅಮ್ಮನ ಬಾಯಿಗೆ ಮಣ್ಣು ಹಾಕೋದಲ್ಲ, ದೇವ್ರು ಒಳ್ಳೇದು ಮಾಡ್ತಾನ. ಪಾಪ ಜಯಮ್ಮಜ್ಜಿ.
ತಾಡುನ್ಯಾ.
ಆ ಬಾಮ.
ಏನತ್ತ ಮುಳ್ಳಿ ಕಾಕೋ ಇದ್ದಿದ್ದು?
ನೀನೆಲ್ಲಿ ಹೋಗಿದ್ದೆ?
ಏ, ತಾತನ ಮಾತಾತ ಮಾಡಕ ಹೋಯ್ನೆ. ನೀನ ತೋಯ್ದಿದ್ವಾ?
ಏ ಹೋಗಮ್ಮ, ನನಗೆ ಮನ್ಸಿಗೆ ಬೇಜಾರಾಗ್ತೈತೆ. ಏನಾದರೂ ಒಂದು ಗತಿ ಮಾಡೋಣ ಅಂತಂದ್ರೆ ಇನ್ನು ಇದನ್ನೆಲ್ಲ ತಿಳ್ಕೊಂಡು ತಾತನಿಗೆ ಏನಾದರೂ ಹೆಚ್ಚು ಕಡಿಮೆ ಆದತು ಅಂತ ಒಂದು ಕಡೆ ಭಯ. ತೂ, ನನಗೆ ಬೇಜಾರಾಗ್ತೈತೆ ಹೋಗಮ್ಮ. ಈ ಊರಾಗೆ ಇರಬಾರ್ದು, ಎಲ್ಲಾದರೂ ದೂರ ಹೊಟ್ಟೋಗೆ ಬದ್ಕೊಂಬಿಡ್ಬೇಕು ಅನ್ಸ್ತೈತಮ್ಮ.
ಯಾಕಮ್ಮ, ಏನಾಯ್ತು?
ಅಮ್ಮ, ಜಯಮ್ಮಜ್ಜಿ ಹಸುನ ಪಪ್ಪ ಪಟೇಲಪ್ಪನ ತಾತನಿಗೆ 50,000ಗೆ ಮಾರ್ಬಿಟ್ಟವನಮ್ಮ.
ಅಯ್ಯಯ್ಯೋ, ಏನು ಹಿಂಗೆ ತಡಿಯ ನೀನು? ಯಾರು ಹೇಳಿದ್ದು ನಿಂತ?
ಪಟೇಲಪ್ಪ ತಾತನೆ. ಅದಕ್ಕೆ ಮುರಳಿ ಕರ್ಕೊಂಡೋಗಿದ್ದಿದ್ದು. ನಂಗೆ ಏನು ಮಾಡ್ಬೇಕಂತ ದಿಕ್ಕೇ ತೋಚ್ತಾ ಇಲ್ಲಮ್ಮ. ಥೂ, ನನಗೆ ಬರ್ತಾ ಇರೋ ಕೋಪಕ್ಕೆ ಸಾಯಿಸ್ಬಿಡ್ಬೇಕು ಅನ್ಸ್ತೈತಮ್ಮ. ಅಲ್ಲ, ಒಬ್ಬ ಎಜುಕೇಟೆಡ್ ಆಗಿ ಇಂಥ ಮಣ್ ತಿನ್ನೋ ಕೆಲಸ ಮಾಡ್ತಾ ಇಲ್ಲ, ನಾಚಿಕೆ ಆಗಲ್ಲ ಪಪ್ಪಗೆ? ಹಾಂ, ನಿನ್ನ ಹತ್ರ ಹೆಚ್ಚಾಗಿದ್ರೆ ದಾನ ಮಾಡು, ಇಲ್ಲ ಅಂತಂದ್ರೆ ದುಡ್ಡು ತಿನ್ನು. ಇಂಥ ಕೆಲಸನ ಮಾಡೋದು? ಆ ಅಜ್ಜಿ ಪಾಪ ಹಸುನ ಜೀವನ ಅಂತ ಆಯಮ್ಮನ ಪಾಡ್ಕ ಆಯಮ್ಮನ ದುಡ್ಕೊಂಡು ತಿಂತಾ ಇದ್ಲು. ಪಪ್ಪ ಇಂಥ ಕೆಲಸ ಮಾಡ್ಬೋದೇನಮ್ಮ? ಹೇಳಮ್ಮ ನೀನು.
ಸುಮ್ಮನೆ ಬಿಟ್ಟೇನೆ, ಹೋಗಿ ಅದು ತಪಾಳಕ್ಕೆ ಆಗ್ತಾ ಆಗ್ತಾ ಇಲ್ಲ ನೀನು. ಹಾ, ಆತ್ಮತ ಇತ್ತಾಣ ನೀನು?
ನೋಡಮ್ಮ, ನನ್ನ ತಂದೆ ಅನ್ನೋ ಸ್ಥಾನ ಒಂದಿಲ್ಲ ಅಂದಿದ್ರೆ ಇಷ್ಟೊತ್ತವರೆಗೂ ಉಳಿಸ್ತಾನೆ ಇರಲಿಲ್ಲಮ್ಮ. ನಿಜವಾಗ್ಲೂ ನನಗಂತೂ ಮನ್ಸಿಗೆ ತುಂಬ ಬೇಜಾರಾಗ್ಬಿಟ್ಟೈತಮ್ಮ. ಏನು ಜನ ಈ ನೋಡಿದವ್ರಿಗೆ ಏನಮ್ಮ ಅನ್ಕೊಳಲ್ಲ? ಶಾನುಭೋಗ್ರ ಅಳಿನಾಗಿ ಇಂಥ ಕೆಲಸ ಮಾಡ್ತಾನೆ ಅಂತ ಬೈಕಣಲ್ಲೇನಮ್ಮ? ನಮ್ಮ ಎದುರುಗಡೆ ಹೇಳ್ದಿದ್ರು ಅವ್ರ ಮನ್ಸಲ್ಲಾದ್ರೂ ಬೈಕಂತಾರೆ ತಾನೆ? ಏನು ಬೇಕಾಗಿತ್ತಮ್ಮ ಪಪ್ಪಾಗಿದೆಲ್ಲ ನೀನು? ಹಾಂ.
ಥೂ, ಅವಳ ಮಾತ ಮುಚ್ಚೋದ ಹೋಗಮ್ಮ. ಅವಳಿಂದ ಇನ್ನ ಏನೇನು ಅನುಭವಿಸಕ್ಕೋ ಏನ್ ತತ್ತೇನೋ ನಂತಂತೂ ಒಂದು ತಿಳಿತಾ ಇಲ್ಲ ತಾಡುನ್ಯ. ಅವಳ ಹತ್ರ ಕಾತಳಿ ತಂಬಂದ ದಯಾಮನ್ ಕತ್ತಿಡು ಕೊತ್ತಿಡು ದಯಾಮಂತ.
ಇಲ್ಲ ಇರು, ಪಟೇಲಪ್ಪನ ತಾತಂಗೆ ಏನೋ ಹೇಳಿದ್ದೀನಿ. ಆ ತಾತ ಆ ಕೆಲಸ ಮಾಡಲಿ, ಅವಶ್ಯಕವೇ ಕಾಸು ಬರ್ತೈತೆ, ಸುಮ್ಮನೆ ಏನು ಬೇಡ.
ಲೈ, ತಾತಳು ಈಚೆಡು ಆಯ್ತಾ? ಇಲ್ಲ ಅಚ್ಚುವನ ತಕೊಂಬಂದ್ ಕೊರು ಅಂತ ಹೇಳು. ಹೋಗಿ ಹೇಳೋಗು.
ಬೇಡ ಇರಮ್ಮ.
ನಿನಗೆ ಹೇಳೋ ಬದಲು ತೆತ್ತ ನಾನೇ ಮಾಡ್ತೀನಿ.
ಅಮ್ಮ ಇರಮ್ಮ, ಹೋಗ್ಬೇಡ. ಲೇ ಅವನವನ ರಘುವ, ನೀನು ಕಿತ್ತೋದ್ ಮಕ್ಕಷ್ಟು ಬೆಂಕಿ ಇಕ್ಕ, ಈಗ ಬರಬಾರ್ದು ರೋಗ ಬಂದು ಒತ್ಕೊಂಡೋಗ. ಏನೋ ನಿಂಕ ಜಾಡ್ಯವು, ಏನ್ ನಿಂಕ ಜಾಡ್ಯವ? ದುಡ್ಡು ತಿನ್ನಕ ಕಲ್ತಾನ ಮಾಡ್ಕೊಂಡು ತಿಂತಾ ಇದೆಯೇನೋ? ಲಕ್ಷ್ಮಿ ಲಕ್ಷ್ಮಿ, ನನ್ನ ಮನೆ ಲಕ್ಷ್ಮಿ, ಅವಳನ್ನ ಕಲ್ತಾನ ಮಾಡ್ಕೊಂಡು ಹೋಗಿ ಮಾರಿದ್ಯೇನೋ ನೀನು? ಇವತ್ತು ನನ್ನ ಕೈ ಸಿಕ್ಕೋ ಹಸಿಗಿಲಿ ತ್ವಾಣ ಕಟ್ಟಿಲ್ಲ ಅಂದ್ರೆ ನಾನು ಯಾರಾಗಬೇಕು? ನಿನ್ನ ಎದುರು ಬಿದ್ದು ಹೋಗ, ನಿನ್ ಕರಿನಾಗ್ರ ಕಚ್ಚ, ನಿಂಗೆ ಬರಬಾರ್ದು ರೋಗ ಬಂದು ಚಾಪೆ ಸುತ್ಕೊಂಡು ಹೋಗ. ಏನೋ ನಿಂಕ ಬಂದಿರೋದು ರೋಗ? ಬಾರ ಮಾನವಾಗಿ ಈಚೆಗೆ ಬಂದೋ ಸರಿ, ಇಲ್ಲ ಅಂತಂದ್ರೆ ನೋಡೋ ಚೆನ್ನಾಗಿರಲ್ಲ. ಅದಕ್ಕೆ ಈ ಜಯಮ್ಮ ನಿಂಗೆ ಬೈತಾವಳೆ ರಘುನ. ಮೋ ಜಯಮ್ಮ, ಕೂಗಮ್ಮ ನಿನ್ನ ಮಗನ, ಕೂಗು ನಿನ್ನ ಮಗನ. ಏನ್ ಬುದ್ಧಿ ಕಲ್ಸಿದ್ಯಾ ನಿನ್ನ ಮಗನ್ಕ? ಏನ್ ಬುದ್ಧಿ ಕಲ್ಸಿದ್ಯಾ? ಮೋ ಅದ್ಯಾಕಮ್ಮ ಹಿಂಗ್ ಮಾತಾಡ್ತಾ ಇದೀಯಾ? ಯಾಕೆ, ಏನ್ ಮಾಡಿದ್ನೆ ನಮ್ಮ ರಘು? ನೋಡೋ, ನಮ್ಮಂತ ಬಡವ್ರ ಶಾಪ ಅಂತೂ ನಿಮ್ಗೆ ತಟ್ಟದೇ ಇರೋಲ್ಲ.
ನಾನು 2 ದಿವಸದಿಂದ ಕಣ್ಣಿಗೆ ಕೋಡ್ ಕರೆಸ್ತಾ ಇದ್ದೀನಿ. ನಿನ್ನ ಮಗನ ಅವನಲ್ಲ, ಅವನ ಎದುರು ಬಿದ್ದು ಹೋಗ. ಹಾಂ, ಬರಬಾರ್ದು ರೋಗ ಬಂದು ಚಾಪೆ ಸುತ್ಕೊಂಡು ಹೋಗ. ಅವನಿಗೇನಮ್ಮ ಜಾಡ್ಯವ ದುಡ್ಡು ತಿನ್ನಕ? ಏನ್ ಜಾಡ್ಯವ? ಬಂಗಾರದಂತ ಸಂಸಾರನ ಕಾಲ ಹೊತ್ಕೊಂಡ್ ಬಂದು ಇಲ್ಲಿ ಬಿದ್ದವನೆ, ಇಲ್ಲಿ ಜೀವನ ಮಾಡಕ್ಕೆ ಕಳ್ತನ ಮಾಡ್ತಾವನೆ ಇವನು. ಇವನಾಗ ನನ್ನ ಕೈಗೆ ಸಿಕ್ಕಿಲ್ಲ ಇವಾಗ ಅಂತಂದ್ರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಹ್ಞೂ, ಊರೆಲ್ಲ ನೋಡಂಗೆ ಪೊಲೀಸರು ಒದ್ದು ಎಳ್ಕೊಂಡು ಹೋಗ್ಬೇಕು. ಅವಮಾನ ತಾಳಾರ್ದೆ ಎಲ್ಲನ ಬಿದ್ದು ಸಾಯ್ಬೇಕು, ಹಂಗ ಮಾಡ್ತೀನಿ. ಮಾವು ಅದೇನೋ ಕರೆಕ್ಟಾಗಿ ಹೇಳಮ್ಮ ನೀನು. ನಾನು ನಿನ್ನೆಲ್ಲ ಮೊನ್ನೆ ತೋಟದ ಹತ್ರಕ್ಕ ಹಸು ಹಿಡ್ಕೊಂಡು ಹೋಗ್ತಾ ಇದ್ನಿ. ಕುಡ್ಗೋಲು ಗೋಣ್ಚಿನ ಹುಲ್ಲು ಕೊಯ್ಯೋದು ಮರ್ತೋಗ್ಬಿಟ್ಟೆ. ಎಲ್ಲ ಮನೆ ಹತ್ರನೇ ಇಕ್ಕಿದ್ದೀನಿ ಅಂತ ಅಂದ್ಬಿಟ್ಟು ಹಸುನ ಹುಂಚು ಮರದ ಹತ್ರ ಬಿಟ್ಬಿಟ್ಟು ಅಲ್ಲೇ ಇರ್ಲಿ, ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ಬಿಟ್ಟು ಬರೋ ಪಟ್ಟಿಗೆ ಹಸುನ ಲಕ್ಕನ ಹಿಡ್ಕೊಂಡೋಗಿ ಮಾರ್ಕೊಂಬಂದವನಲ್ಲಮ್ಮ. ಅಯ್ಯೋ ಭಗವಂತ, ಥೂ, ಅವನ ಜನ್ಮಕ್ಕಷ್ಟು ಬೆಂಕಿ ಹಾಕ. 4 ಜನ ಮಕ್ಕಳಿಗೆ ಬಿದ್ದೆ ಹೇಳ್ಕೊಡೋ ನನ್ನ ಮಗನು ಈ ಕೆಲಸನ ಮಾಡೋದು? ಇವನನ್ನ ನಂಬಿ ನಮ್ಮ ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ಬೇಕಾ? ಆ, ಸ್ಕೂಲ್ ಕಳಿಸ್ಬೇಕೇನಮ್ಮ? ಪ್ರತಿಯೊಂದಕ್ಕೂ ಎಂಟ್ರ ಮೇಲೆ ಅನುಮಾನ ಪಡೋನು, ಮಗಳ ಮೇಲೆ ಅನುಮಾನ ಪಡೋನು, ಅವ್ರ ಮನೆಗೆ ಹೋಗ್ಕೊಡ್ದು ಇವ್ರ ಮನೆಗೆ ಹೋಗ್ಕೊಡ್ದು, ನಂಗೆ ಅಷ್ಟು ದುಡ್ಡು ಬೇಕು ಇಷ್ಟು ದುಡ್ಡು ಬೇಕು ಅಂತ ಹೇಳೋ ನನ್ನ ಮಗನು ಇವುಗಳ ಜೊತೆಗೆ ಕಳ್ತನ ಬೇರೆ. ಹ್ಞೂ, ನನ್ನ ಮನೆ ಲಕ್ಷ್ಮಿ ನಮ್ಮ ಅವಳು ಲಕ್ಷ್ಮಿ, ಅವಳನ್ನ ತಕೊಂಡೋಗಿ ಮಾರ್ಕೊಂಬಂದವನಲ್ಲ ಇವನು ಎದುರು ಬಿದ್ದೋಗ. ಇವನಿಗೆ ಏನು ಹೇಳೋದು ನಾನು? ಹೇಳಮ್ಮ, ಏನು ಹೇಳೋದು? ಹಾಂ, ಹೌ ಜಯಮ್ಮ, ನನ್ನ ಮಗನ ಅಂತವನಲ್ಲ. ಅಲ್ಲ, ದುಡ್ಡು ದುಡ್ಡು ಅಂತ ಆಸೆ ಪಡ್ತಾನೆ ಅವ್ನು ಚಿಕ್ಕ ಮಗುವಾಗಿಂದ ಹಂಗೆ ಬಿಡು. ಆದ್ರೆ ಕಳ್ತನ ಮಾಡೋಂಥವನಲ್ಲ ಮೌ. ಕಳ್ತನ ಮಾಡಿ ಹಸುನ ಮಾರೋನಂದ್ರೆ ನಾನು ನಂಬಲ್ಲಮ್ಮ. ಯಾಕೆ ನಂಬಲ್ಲ? ಇಲ್ಲ ನಿಂತವ್ ನೋಡು ತಕೊಂಡ ಪಟೇಲಪ್ಪನು. ಹ್ಞೂ, ಆಯಪ್ಪನ ಹೇಳಿದಕ್ಕೆ ನಂಗೂ ನಂಬಿಕೆ ಬಂದಿತ್ತು. ಹೌದೇನಪ್ಪ ಪಟೇಲಪ್ಪ, ನಿಜ ಹೇಳ್ತಾ ಇದೀಯಾ?
ಹ್ಞೂನಮ್ಮ ಕಾಮಾಕ್ಷಮ್ಮ, ಹಸು ಹಿಡ್ಕೊಂಬನ್ನು ಏನ ನೀನು ಬಂದ್ಬಿಟ್ಟಿದ್ಯಾ ಅಂತ ಕೇಳಿದ್ನಿ. ನನ್ನ ಫ್ರೆಂಡೋರ್ ಅಮ್ಮನ್ಕ ಚೆನ್ನಾಗಿಲ್ಲ, ನನ್ನ ಫ್ರೆಂಡೋರ್ದು ಈ ಹಸುವು, ಹಾಂ, ಅವ್ರ ಅಮ್ಮನ ಹಾಸ್ಪಿಟ್ಲಾಗ ಅವಳೆ, ಅದಕ್ಕೆ ಅವ್ನು ನನ್ನ ಕೈಗೆ ಕೊಟ್ಟನು, 70,000 ಕೊಡು ಅಂತನು. ನನ್ನ ಕೈಲಿ ಆಗಲ್ಲಪ್ಪ 70,000, 50,000 ಕೊಡ್ತೀನಿ ಅಂತಾನೆ. 50,000 ಈಸ್ಕೊಂಡು ಬನ್ನು. ನಾನು ಅಲ್ಲಿಗೂ ಅನ್ಕೊಂಡು ಈ ಹಸು ಎಲ್ಲೋ ನೋಡಿದ್ದೀನಿ ಎಲ್ಲೋ ನೋಡಿದ್ದೀನಿ ಅಂತ. ಆಮೇಲೆ ಇವರಿಬ್ಬರು ಹುಡುಗರು ಬಂದರು. ಬಂದು ಹೇಳಿದ್ಮೇಲೆ ನಂಗೆ ತಿಳಿತು ಇದು ಜಯಮ್ಮನ ಹಸುವೆ, ಜಯಮ್ಮನ ಹಸುನೇ ಇವ್ನು ಹಿಡ್ಕೊಂಬಂದಿರೋದು ಅಂತ.
ಕೇಳಿಸ್ಕೊಂಡೆನಮ್ಮ? ಕೇಳಿಸ್ಕೊಂಡ? ಏನು ಮಾಡಬೇಕು? ಏನಮ್ಮ ಮಾಡಬೇಕು? ನಾನು ಅದೊಂದು ಹಸುನ ಮೇಯಿಸ್ಕೊಂಡು ಬೆಳಗ್ಗೆ ಒಂದು 5 ಲೀಟ್ರು, ಸಾಯಂಕಾಲ ಒಂದು 5 ಲೀಟ್ರ್ ಹಾಲು ಹಾಕೊಂಡು ಏನೋ ಜೀವನ ಮಾಡ್ಕೊತಾ ಇದ್ನಿ. ಅದನ್ನ ಮಾರಿ ಬಾಯಿಗೆ ಹಾಕೊಂಡು ಅವನಂತಂದ್ರೆ ಅವನೇನು ಉದ್ಧಾರ ಆತಾನೇನಮ್ಮ? ಉದ್ಧಾರ ಆತಾನ? ಸಾರು ನಾಶ ಆಗ್ಬಿಡ್ತಾನೆ. ನಮ್ಮಂಥವ್ರ ಗೋಳೆ ತಗಿತದ ಅವನ್ಕ. ನೋಡಮ್ಮ, ಹಂಗಾಮ್ ತಪ್ಪಿ ನೀವು ಯಾರು ಏನು ಬಿಟ್ಬಿಟ್ಟು ಹೋಗಲ್ಲೇನಮ್ಮ? ಬಿಟ್ಬಿಟ್ಟು ಮನೆ ಹತ್ರಕ್ಕೆ ಹೋಗಿ ಬರೋ ಪಟ್ಟಿಗೆ ಹಿಡ್ಕೊಂಡೋಗಿ ಮಾರಕವನೆ. ಏನು ಮಾಡ್ಬೇಕು ಹೇಳಿ ಇಂಥವ್ರನ್ನ? ಏನಮ್ಮ ಮಾಡ್ಬೇಕು? ದೊಡ್ಡದಾಗಿ ಶಾನ್ ಬಗ್ರ ಹೇಳಿನೋ, ಏನಕ್ಕೆ ಶಾನ್ ಬಗ್ರ ಹೇಳಿನೋ? ದೇವ್ರಂತ ಶಾನ್ ಬಗ್ರಿಗೆ ಎಂತ ಹಳಿನ ಸಿಕ್ಬಿಟ್ಟ ನೋಡಮ್ಮ, ಏನು ದುರ್ಬುದ್ಧಿ ಬಂದದೆ. ಅಂದರೆ ಇವನು ನಂಗೆ ನಿನ್ನೆ ಮನೆ ಕೊಟ್ಟಿದ್ದ ದುಡ್ಡೆಲ್ಲ ಜಯಮ್ಮನ ಹಸು ಮಾರಿರೋ ದುಡ್ಡು. ಅಯ್ಯೋ, ಎಂಥ ಮಗನಿಗೆ ಜನ್ಮ ಕೊಟ್ಬಿಟ್ನಮ್ಮ. ಥು.
ಮಕ್ಕಳಿಗೆ ವಿದ್ಯೆ ಹೇಳ್ಕೊಡೋ ಗುರುವೇ ಹಿಂಗಂತಂದ್ರೆ ಮಕ್ಕಳಿಗೆ ಏನಮ್ಮ ವಿದ್ಯೆ ಹೇಳ್ಕೊಡ್ತಾನೆ ಕಾಮಾಕ್ಷಮ್ಮ? ಹಾಂ, ಏನು ವಿದ್ಯೆ ಹೇಳ್ಕೊಡ್ತಾನೆ? ಶಾನ್ ಬೋಗ್ರು ಮನೆಯಾಗ ಯಾವೊಬ್ಬರು ಹಿಂಗೆ ಅನ್ಸ್ಕೊಂಡವರೇ ಅಲ್ಲ. ಆ ಮಕ್ಕಳು ಅಷ್ಟೇ, ಆ ಸೊಸೆಗಳು ಅಷ್ಟೇ. ಏನಂತ ಇವ್ ನುಗ್ಬಿಟ್ನಮ್ಮ ಅವ್ರ ಮನೆಕ? ಹೊಸ ಮನೆ ಒಳಗೆ ಕಾಕಿ ನುಗ್ದಂಗೆ ನುಗ್ಬಿಟ್ನಲ್ಲಮ್ಮ. ಹಾಂ, ಶಾನ್ ಬೋಗ್ರು ನನ್ನ ಮಗಳಿಗೆ ಏನು ತಿಳಿಯಲ್ಲ ಅಮಾಯಕಳು ಅಂತ ಊರಾಗೆ ನೋಡಿ ಮದುವೆ ಮಾಡಿ ಮನೆ ಕೊಟ್ಟು ಜಮೀನು ಕೊಟ್ಟು ಅವನಿಗೆ ಕೆಲಸ ಕೊಡಿಸಿ ಇಷ್ಟೆಲ್ಲ ಮಾಡಿದ್ರು. ಇವತ್ತು ನೀನು ಅದನ್ನೆಲ್ಲ ಉಳಿಸ್ಕೊಂಡಿದ್ಯಾ? ಶಾನ್ ಬೋಗ್ರಿಗೆ ತಿಳಿದಿಲ್ಲ. ಅದೇನೋ ಕರ್ಕೊಂಡೋಗಿ ಸಿಂಹಾಸನ ಮೇಲೆ ಕೂತ್ಕೊಂಡ್ರೆ ಅದ್ರ ಬುದ್ಧಿ ಅದು ಬಿಡಿಲ್ಲಂತೆ, ಇಳಿದು ಬಂತಂತೆ. ಹಂಗಾಯ್ತು ಕತೆ. ಸಿಂಹಾಸನದ ಮೇಲೆ ಕೂಳ್ಸಿದ್ರು ಶಾನ್ ಬೋಗ್ರು ಕರ್ಕೊಂಡೋಗಿ ಇವನ್ನ. ಏನು ಪ್ರಯೋಜನ? ಅದ್ರ ಬುದ್ಧಿ ಅದು ಬಿಡೋದೇ ಇಲ್ಲ. ಹಾಂ,
ಆ ಎಂಟ್ರಿಗ ಆ ಮಗಳ್ಗ ಒಂದು ಕೆಲಸ ಕೊಡ್ತಾನೋ ಇಲ್ಲಮ್ಮ. ಒಂದಿನ ಮಾಟ ಮಂತ್ರ ಮಾಡಿಸ್ಕೊಂಬತ್ತಾನೆ, ಇನ್ನೊಂದಿನ ಕತ್ತಿ ಎತ್ತಿ ಕತ್ತತ್ರ ಇಕ್ಕಂತಾನೆ. ನೀವು ನಾವ್ ಹೇಳ್ದಂಗೆ ಕೇಳಬೇಕು, ಇಲ್ಲ ಅಂತಂದ್ರೆ ನಾನು ಕತ್ಕೊಯ್ಕೊಂಡು ಸತ್ಕೋತೀನಿ ಅಂತಾನೆ. ಏನಮ್ಮ ಇವನ್ಕ ಬಂದಿರೋದು? ಅದೆಲ್ಲ ಹಾಳಾಗೋಕಳ್ಳಿ, ನನ್ನ ಹಸುವೆ ಬೇಕಾಗಿತ್ತಾ? ಕೂಗಮ್ಮ ಕಾಮಾಕ್ಷಮ್ಮ, ನಿನ್ನ ಮಗನ ಕೂಗು. ನೋಡಮ್ಮ, ನನ್ನ ದುಡ್ಡು ನಾನು ಕೊಟ್ಟರೆ ಸರಿ ಹೋಯ್ತು, ಇಲ್ಲ ಅಂತಂದ್ರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಂಗೆ ಅದೇ ಆಧಾರ ನೋಡೋನು ಚೆನ್ನಾಗಿರಲ್ಲ. ಶಾನ್ ಬಗ್ರ ಮಗ ನೋಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ, ಇಲ್ಲ ಅಂದ್ರೆ ಸೀದಾ ಪೊಲೀಸ್ ಸ್ಟೇಷನ್ಗೆ ಓದ್ತಾ ಇದ್ದೀನಿ ನಾನು. ಜಯಮ್ಮ, ನಂಗೆ ದೇವರನಿಗೂ ಏನು ತಿಳಿದ್ ಜಯಮ್ಮ. ಅವ್ನು ಬರಲಿ ಜಯಮ್ಮ, ಮನೆಗಿಲ್ಲ, ಅವ್ನು ಬರಲಿ, ಮಾತಾಡ್ಬಿಟ್ಟು ನಿನ್ನ ದುಡ್ಡು ನಿಂಗೆ ಕೀಸ್ಕೊಡ್ತೀನಿ ಆಯ್ತಾ? ಏನಂತ ನನ್ಗೆ ಏನು ತಿಳಿದ್ ಜಯಮ್ಮ. ಅಲ್ಲ, ನಿಂಗೆ ರಘುನೇ ಹಸು ಹಿಡ್ಕೊಂಡೋಗವನಂತ ಹೆಂಗ್ ತಿಳಿತು? ಎಳೆ ಮಕ್ಳು ಕಂಡಿಡ್ದ್ವಮ್ಮ, ಎಳೆ ಮಕ್ಳು ಕಂಡಿಡ್ದ್ವ. ಅವರೇ ಹೆಂಗೋ ಸುತ್ತಿ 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 ಲಾಸ್ಟ್ಗೆ ಇವನು ಹಿಡ್ಕೊಂಡೋಗವನೆ ಅಂತ ತಿಳಿತು. ಅದು ಹಸು ಹಿಡ್ಕೊಂಡೋಗಿ ಈ ಪಟೇಲಪ್ಪನಿಗೆ ಮಾರವನೆ. ಎಷ್ಟು ಬುದ್ಧಿವಂತ ನೋಡ್ದೆ ನಮ್ಮ ನಿನ್ನ ಮಗನು.
ನಾನು ನಂಬ್ತಾ ಇರಲಮ್ಮ ಕಾಮಾಕ್ಷಮ್ಮ, ಯಾರೋ ಫ್ರೆಂಡುದು ಅಂತ ಹೇಳಿದ್ನು.
ಹ್ಞೂ ತಮಚಮ್ಮ ತಾಮಚಮ್ಮ, ಎತ್ತೋಣಮ್ಮ ನಿನ್ ಮದುನು. ಅವ್ನು ತಿತ್ತೋದು ಮತ್ತತ್ತು ನಾನು ತೆಪ್ಪಳಿ ಆತ. ಥೂ, ಅವನು ಎದುರು ಬಿತ್ತೋದ. ಇಂಥ ನನ್ನ ಮದನ ನನ್ನ ಗನ್ನು ಅಂತ ಏಕಣಕ ನಂಗೆ ನಾತಿದೆ ಆತದ ಮೌ ನಾತಿದೆ ಆತದಣಂತ. ಆ ಅಲ್ಲ, ದಯ್ಯಮ್ಮನ ತುನ ಇಕ್ಕೊಣಗೆ ಮಾರ್ಬಿತ್ತವಣಂತಳ. ಇವನ್ಗೆ ಏನ ಬನ್ನಿಡೋದು ನೋಗ, ಬಡಬಾರ್ದು ನೋಗ, ದುರ್ಗಂತಿನ ಕೇಳಮ್ಮ ಬನ್ನಿರೋದು ನೋಗ ಇವಂತ. ಆ ಏನು ಮಾರಕ್ ಇವನ್ನ, ಏನ್ ಮಾರಕ್ಕೆಲ್ಲ? ಇದೆಲ್ಲ ಹೋಯಿ ನಮ್ಮ ಲಪ್ಪನ್ ಕೇಳ್ತೀನಿ. ಏಕುದು ದಾತುಡು ಅಂತ ಹೇಳವ್ರೆ, ನಮ್ಮ ಲಪ್ಪನ್ಗೆ ಇದೆಲ್ಲ ತಿಳಿಸಬೇಕು, ಏನೇನ್ ಮಾರವನೆ ಅಂತ ಹೇಳ್ಬಿಟ್ಟು. ಹೇಳ್ಬಿಟ್ಟು ನಾನು ದೈವತ್ತು ತೊತ್ತೆ ತೊತ್ತೀನಿ, ದೈವತ್ತು ತೊತ್ತೆ ಇವನಿಗೊಂದು ದೊತ್ತು ನಂಬ್ತಾಳ ಹಾಕ್ತೀನಿ. ಇವಳು ತವಾತ ನಮ್ಕ ಬೇತಾ ಇಲ್ಲ, ಬೇತಾ ಇಲ್ಲ ಅಂದಿರ ಬೇತಾ ಇಲ್ಲ. ಓ ದಯಮ್ಮ, ಇಳಗ ಅತ್ತಂಬಡಬದು ಪೊಲೀಸ್ ತನಕ ತಂಬಳನ್ ತೊತ್ತಿಡೆ ಬೇಡ ನೋಡ, ಬೇಡ ನೋಡನಮ್ಮ, ಒದ್ದು ಎಳ್ಕೊಂಡು ಓದ್ತಾ ಇಡಲ್ಲ.
ಲೇ, ಯಾವುದು ಬೇಡ ಇರೇ, ಅವ್ನು ಬರಲಿ.
ಎತ್ತದವಣ ಮಡ ಇಕ್ಕನ್ ಇಲ್ಲ ಅಂತ ಎದಡಿಯ ನೀನು?
ಇಲ್ಲಲೇ, ದೇವ್ರಣಗೂ ಇಲ್ಲ ಅವನ ಮನೆಗ. ಅವ್ನು ಬಂದಿದ ತಕ್ಷಣ ಉಗಿದು ಉಪ್ಪಾಕಿ ಜಯಮ್ಮನ ದುಡ್ಡು ಜಯಮ್ಮನ್ ಕಿಸ್ಕೊಡ್ತೀನಿ. ಇದನ್ನ ಇಲ್ಲಿಗೆ ಬಿಟ್ಬಿಟ್ರೆ, ದೊಡ್ಡದು ಮಾಡಕ್ಕೆ ಹೋಗ್ಬಿಟ್ರೆ.
ನೋರ, ಇವತ್ತು ತಾನ್ ತಲ್ದಂತ ನಿಂಕ ಟೈಮ್ ತೊತ್ತೀನಿ. ದಯಮನ್ ದುಡ್ಡು ದಯಮನ್ ತೊತ್ತಿಡ ತಡಿ ಹೋಯ್ತು. ಇಲ್ಲ ಅಂತ ನಡ ನಾನೇ ಹೋಗಿ ಕಂಪ್ಲೇಂಟ್ ತೊತ್ತಿತ್ತು. ದಯಮನ್ ಕಕೋಗಿ ನಮ್ಮ ಅಪ್ಪನ್ಗೆ ಎಲ್ಲ ತುದ್ದಿ ಆತಾ ಹೇಳ್ಬಿಟ್ಟು ದೈವತ್ತು ತೊಡೋದಂತೂ ದ್ಯಾಡಂತೆ. ದಯಮನ್ ದುಡ್ಡು ತೊತ್ತಡ ತಡಿ ನೀನು ಮದನ, ಇಲ್ಲ ಅಂತ ನಡ ನಾನು ಸುಮ್ಮನೆ ಬಿಡಲ್ಲ. ಎತ್ತೊಂಡು ಹೇಳಮ್ಮ.
ನಿಮ್ಮ ಅಪ್ಪನ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೋದ್ಮೇಲೆ ಆವಾಗೇನೆ ಅದೇನು ಮಾತಾಡ್ಸಿದ್ನೋ ಮಾತಾಡ್ಸಿಲ್ಲ ತಿಳಿದು ಎತ್ತೋದ್ನೋ. ಬರ್ತಾನಿರೇ, ಸಾಯಂಕಾಲ ಬರಲಿ, ಹೇಳ್ತೀನಿ ನಾನು. ನೋಡಮ್ಮ ಕಾಮಾಕ್ಷಮ್ಮ, ನಮ್ಮ ಹಸುಗ್ ದುಡ್ಡು ತಂದ್ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಮ್ಮ. ನಾನು ನಿಮ್ಮ ಮನೆಗಂಟ ಬಂದಿದ್ದೀನಿ ಅಂತಂದ್ರೆ ಶಾನ್ ಬಗ್ಗೆ ಮಕ್ಕ ನೋಡ್ಕೊಂಡು ಸಾಯಂಕಾಲ ಬರಲಿ ಹೋಗು ಜಯಮ್ಮ, ನಾನು ಮಾತಾಡ್ತೀನಿ.
ಮುಂದುವರಿಯುವುದು.